ಹಾಸನ ತಾಲೂಕಿನ ನಾಗತವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗದಲ್ಲಿ ಯಾವುದೇ ಕೆಲಸ ಮಾಡದಂತೆ ಕೆಐಎಡಿಬಿ ಅಧಿಕಾರಿಗಳು ತಡೆಯಾಜ್ಞೆ ನೀಡಿದ್ದರು. ಖಾಸಗಿಯವರಿಗೆ ಕೆಲಸ ಮಾಡಲು ಅವಕಾಶ ನೀಡಿರುವ ಅಧಿಕಾರಿಗಳನ್ನ ಶಾಸಕ ಸ್ವರೂಪ್ ಪ್ರಕಾಶ್ ತರಾಟೆಗೆ ತೆಗೆದುಕೊಂಡರು. ನಾಗತವಳ್ಳಿ ಗ್ರಾಮಸ್ಥರು ಶಾಸಕ ಸ್ವರೂಪ್ ಪ್ರಕಾಶ್ ಅವರಿಗೆ ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಸ್ವರೂಪ್ ಪ್ರಕಾಶ್ ಅಧಿಕಾರಿಗಳಿಗೆ ಇಲಾಖೆಯಿಂದ ಕೆಲಸ ಮಾಡದಂತೆ ಆದೇಶ ಇದ್ದರೂ ಕೆಲಸ ನಡೆಯಲು ಹೇಗೆ ಬಿಟ್ಟಿದ್ದೀರಿ? ಕೂಡಲೇ ಕೆಲಸ ನಿಲ್ಲಿಸಿ ನ್ಯಾಯಾಲಯದ ಅಥವಾ ಇಲಾಖೆಯ ಮೇಲಧಿಕಾರಿಗಳ ಮುಂದಿನ ಆದೇಶ ಬರುವವರೆಗೂ ಕೆಲಸ ನಡೆಯಬಾರದು ಎಂದರು.
ಕೆಲಸ ಸ್ಟಾಪ್ ಮಾಡಿ ಅಂದಾಗ ಮತ್ತೆ ಹೆಂಗ್ ಕೆಲಸ ಮಾಡಿದ್ರು?
ಡೋರ್ ಮಾಡ್ತಾರೆ ಈಗ ಈಗ ಮಾಡ್ತಾ ಇದ್ದಾರೆ,
ಹ? ಕೆಲಸ ಮಾಡ್ತಾ ಇರಂತಾರ.
ಈಗಲೂ ಮಾಡ್ತಾ ಇದ್ದಾರೆ. ಈಗ ಹಿಂದ್ಗಡೆ ಡೋರ್ ಕಥ ಮಾಡ್ತಾರೆ, ಈಗ ಮಾಡ್ತಾರೆ ಡೋರ್. ಹಿಂದ್ಗಡೆ ಡೋರ್ ಕಥ ಮಾಡ್ತಾರೆ. ಈಗ ನೋಡ್ತೀವಿ ನಾವು.
ಇಲ್ಲ, ಬೆಳಗ್ಗೆ ಬೆಳಗ್ಗೆ ನೋಡಿದ್ರೆ ಬೆಳಗ್ಗೆ ನೀರು ಹಾಕ್ತಾ ಇದ್ರೆ ಈಗ ಬರೋ ನೀರು ಹಾಕ್ತಾ
ಡೋರ್ ಹಾಕ್ತಾರೆ, ಡೋರ್ ಕಥ ಈಗ ಮಾಡ್ತಾರೆ.
ಸರ್, ಇವ್ರದ್ದು ಏನು ಗೊತ್ತಾ ಸರ್, ನೀವು ನೀವೆಲ್ಲ ಬಂದಾಗ ಒಂಥರ ಮಾಡ್ತಾರೆ, ನೀವು ಇಲ್ದಿದ್ದಾಗ ಮತ್ತೆ ಇನ್ನೊಂಥರ ಮಾಡ್ತಾರೆ. ಎಷ್ಟೊಂದು ಊರಲ್ಲೆಲ್ಲ
ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್ ಅದಕ್ಕೆ.
ಇದು ಮಾಡಿದಾರೆ ಇವರು, ನಮ್ಗೆ ಹೆಲ್ಪ್ ಮಾಡಿದಾರೆ ಅರ್ಧ ಗಂಟೆ ಮಧ್ಯೆ.
ಹೋರಾಡ್ತಿದ್ದಾರೆ.
ಕಳಿಸಿ ಸರ್ ಸ್ಟೇಷನ್, ನಾನು ಮಾತಾಡ್ತೀನಿ. ಇದೆ ನೀವು ಈಗ ಕಳಿಸಿ, ನಾನು ಜೆರಾಕ್ಸ್ ಕೊಡಿ ಸರ್ ಅಲ್ಲಿ. ಸರ್, ಆಮೇಲೆ ನಾನು ಹೇಳೋದು ಬೇರೆ ಜಾಗ ಅಲಾಟ್ಮೆಂಟ್ ಮಾಡ್ಕೊಳ್ಳಿ ಸರ್. ಸಖತ್ ಬೇಜಾರು ಮಾಡ್ಕೊಂಡಿದ್ದೆ ರೇವಣ್ಣ ಸರ್. ಮತ್ತೆ ಬಾಯಿ ಬಂದಂಗೆಲ್ಲ ನೋಡಿದ್ರೆ ವಿಡಿಯೋ ಸಾಹೇಬ್ರು ಮತ್ತೆ ನಿಮ್ಗೆ ದೊಡ್ಡ ಲೆವೆಲ್ ಆಗುತ್ತೆ ಅಂತ ಬಿಡ್ಬೇಡಿ ಸರ್.
ಅವರು ಬಂದಿಲ್ಲ ಹಂಗಾರೆ.
ಸುಮ್ಮನೆ ಪೊಲೀಸರು ಮತ್ತೆ ಮೀಟಿಂಗ್ ಇಲ್ಲಿಗೆ ಅದು ನಾನು ಮಾತಾಡ್ತೀನಿ, ಪೊಲೀಸ್ ಹತ್ರ ತೋರಿಸ್ತೀನಿ, ನಾನು ಕಳಿಸಿ ವಾಟ್ಸಪ್.
ನೋಡಿ ಸರ್, ನಿನ್ನೆ ಬೋದಿರೋದು ನೋಡಿದ್ರೆ ಅವರು ಹಾಕಿದ್ರೆ ಇದೆಲ್ಲ ಹಾಕ್ಕೊಡ್ರು.
ಬಾಯಿ ಬಂದಂಗೆ ಮಾತಾಡಿದ್ರೆ ಅವ್ರೆಲ್ಲ ಏನು ಇರ್ತದೆ? ಸರ್, ದೊಡ್ಡ ಮಟ್ಟಕ್ಕೆ ಹೋಗೋದು ಬಿಡೋದು ಬೇಡ, ಇಲ್ಲಿಗೆ ಕ್ಲೋಸ್ ಮಾಡಿ ಸರ್. ಎಲ್ಲರೂ ಎರಡು ಎಕರೆ ಕೂಡ ಐದು ಎಕರೆ ಕೂಡ ಬೇರೆ ನಮ್ಗೆ
ನಮ್ಗೇನು ಅಬ್ಜೆಕ್ಷನ್ ಇಲ್ಲ ಸರ್, ಎಲ್ಲಾರು ಕೊಡ್ಲಿ ಅವರು ಆ ಜಾಗ ಎಲ್ಲಾರು.
ಐದು ಎಕರೆನೇ ಕೊಡ್ಲಿ ಬಿಡಿ.
ಸರಿ ಸರ್, ಇದು ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ, ಮಾಡ್ತಾರೆ. ಇದೊಂದು ಜೆರಾಕ್ಸ್ ಕೊಡಿ, ನಾನು ಎಸ್ ಪಿ ಮಾತಾಡ್ತೀನಿ.
ಅಲ್ಲ ಅಣ್ಣ, ಒಂದು ನಿಮಿಷ.
ಈಗ ಹೋಗ್ರಿ ಅಲ್ಲಿ ಕೆಲಸ ಮಾಡೋಕೆ.
ಈ ವೇಳೆ ಗ್ರಾಮದ ಸುನೀಲ್ ಮಾತನಾಡಿ, ಗ್ರಾಮದ ಅನುಕೂಲಕ್ಕೆ ನಗರದ ಕೆಡಿಬಿ ಕೈಗಾರಿಕಾ ಪ್ರದೇಶದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಎರಡು ಎಕರೆ ಜಾಗವನ್ನ ಪಾರ್ಕ್ ಆಗಿ ಮೀಸಲಿಡಲಾಗಿತ್ತು. ಆದರೆ ಇದೀಗ ಖಾಸಗಿಯವರ ಪಾಲಾಗಿದೆ. ಈ ಹಿಂದೆ ಕೂಡ ಪಾರ್ಕ್ ಜಾಗದ ರಕ್ಷಣೆಗಾಗಿ ಹೋರಾಟಗಳು ನಡೆದಿವೆ. ಆದರೆ ಈವರೆಗೆ ಸರ್ಕಾರಿ ಜಾಗಕ್ಕೆ ಅಕ್ರಮ ಪ್ರವೇಶ ಮಾಡಿರುವವರ ವಿರುದ್ಧ ಕ್ರಮಕ್ಕೆ ಮುಂದಾಗಿಲ್ಲ. ಕೋರ್ಟ್ ಆದೇಶ ಇದ್ದರೂ ರಜೆ ದಿನಗಳಲ್ಲಿ ಕೆಲಸ ನಡೆಯುತ್ತಿರುವುದು ಖಂಡನೀಯ ಎಂದರು.
ಶಾಂತಿ ಸಭಾ ಚಳವಳಿ ನಡೆಸ್ತಾ ಇದ್ದೀವಿ. ಇದೇ ನಾಗತೋಳಿ ಗ್ರಾಮದಲ್ಲಿ ಸ ಪಾರ್ಟ್ ನಂಬರ್ ಇನ್ನೂರ ಇಪ್ಪತ್ತೊಂದು ಕೆ ಡಿ ಬಿ ಜಾಗದಲ್ಲಿ ಇಪ್ಪತ್ತು ವರ್ಷದಿಂದ ಪಾರ್ಕ್ ಜಾಗ ಸೀಮಿತವಾಗಿಟ್ಟಿದ್ದನ್ನು ಎರಡು ಸಾವಿರದ ಹದಿಮೂರರಿಂದ ಹೋರಾಟ ನಡೀತೈತೆ. ಇಷ್ಟು ದಿನ ಆದರೂ ಕೋರ್ಟಲ್ಲಿ ಕೇಸು ವಗೇರೆ ಎಲ್ಲ ಐತೆ. ಆದರೂ ಕೂಡ ಅಕ್ರಮವಾಗಿ ಕೆ ಡಿ ಬಿ ಅಧಿಕಾರಿಗಳು ಬರ್ಕೊಟ್ಟಿದ್ದಾರೆ. ಅಕ್ರಮವಾಗಿ ಬೇರೆ ಪುಷ್ಪಗಿರಿ ವೇರ್ ಜಗದೀಶ್ ಅವರು ಅಕ್ರಮವಾಗಿ ಬರೆಸ್ಕೊಂಡಿದ್ದಾರೆ. ಇಲ್ಲಿ ಕೆ ಡಿ ಬಿ ಅವ್ರದ್ದು ಪೂರ್ಣ ಕೈವಾಡ ಇದೆ ಅನ್ನೋದು ಸಾಬೀತಾಗ್ತಾ ಇದೆ. ಈ ಹಿಂದೆ ಒಂದು ತಿಂಗಳಿಂದ ಇದೇ ಪ್ರೆಸ್ ಮೀಟಲ್ಲಿ ಕರೆದಿದ್ವಿ, ಚಳುವಳಿ ನಡೆದಿತ್ತು. ಅಲ್ಲಿ ಪೊಲೀಸ್ ಸೆಕ್ಯೂರಿಟಿ ಮೇರೆಗೆ ಅವರು ಶೆಡ್ ನಿರ್ಮಾಣ ಮಾಡಿದ್ರು, ರಾತ್ರಿ ರಾತ್ರಿ ಶೆಡ್ ನಿರ್ಮಾಣ ಮಾಡಿದರು. ಇದು ಎಲ್ಲವುದು ಕೋರ್ಟಲ್ಲಿ ಇರೋ ಇದ್ದೂ ಕೂಡ ಕೋರ್ಟಲ್ಲಿ ಇದೆ ಅಂತ ಗೊತ್ತಿದ್ರೂ ಕೂಡ ಇದು ಉಲ್ಲಂಘನೆ ಮಾಡಿ ಕೋರ್ಟ್ ಆರ್ಡರ್ನ ಉಲ್ಲಂಘನೆ ಮಾಡಿ ಇವರು ರಾತ್ರಿ ರಾತ್ರಿ ಶೆಡ್ ಕಟ್ಟೋದು ಅಥವಾ ಕೆಲಸ ಮಾಡೋದು ಮತ್ತೊಂದು ಮಾಡೋದೆಲ್ಲ ನಡೆಸ್ತಾ ಇದ್ದಾರೆ. ಕೆ ಡಿ ಬಿ ಅಧಿಕಾರಿಗಳಿಂದ ಮೇಲೆ ಅಧಿಕಾರಿಗಳಿಂದ ನೋಟಿಸ್ ತಂದು ಕೂಡ ಅಲ್ಲಿ ಏನು ಪಾರ್ಕ್ ಮಾಡ್ತಾ ಇದ್ದಾರೆ, ಆ ಜಾಗದಲ್ಲಿ ನೋಟಿಸ್ ಬೋರ್ಡ್ ಅಂಟಿಸಿದ್ರು ಕೂಡ ಅದಕ್ಕೆ ಯಾವುದು ಕೇರ್ ಮಾಡ್ದೇ ಎಲ್ಲ ಕಿತ್ತೆಸ್ದು ಅವರು ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ನಾವು ಪಬ್ಲಿಕ್ ಕೇಳಿದ್ವಾಗ ನಮ್ಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ಕೆ ಡಿ ಬಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಪೊಲೀಸ್ ಇಲಾಖೆನೂ ಸ್ಪಂದಿಸ್ತಾ ಇಲ್ಲ. ಈ ಉದ್ದೇಶ ಏನು ಅಂದರೆ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಶರತ್, ದೇವರಾಜ್, ಶಿವಣ್ಣ, ಕರಿಯಪ್ಪ, ರವಿ, ರೇಣುಕಾ, ರತ್ನಮ್ಮ, ಕೋಮಲ ಇತರರಿದ್ದರು.